Hi friend, welcome back to my YouTube channel. ನೋಡಿ ಫ್ರೆಂಡ್, ಈ ದಿವಸ ನಾನು ಎರಡನೇ ಭಾಗವಾಗಿ ಪ್ರಿನ್ಸ್ ಕಟ್ಟು ಫ್ರಂಟ್ ಭಾಗ ಕಟಿಂಗ್ ಮಾಡೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ಕೊಳ್ಳಿ, ಮೊದಲೇ ಭಾಗದಲ್ಲಿ ಬ್ಯಾಕ್ ಭಾಗನ ಮತ್ತು ಸ್ಲೀವ್ಸ್ ಭಾಗನ ಕಟಿಂಗ್ ಮಾಡಿ ತೋರಿಸಿದ್ದೀನಿ. ಈ ಭಾಗದಲ್ಲಿ ನಾನು ಫ್ರಂಟ್ ಭಾಗನ ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಒಂದೊಂದಾಗಿ ನೋಡ್ಕೊತಾ ಬನ್ನಿ. ಮೊದಲನೇದಾಗಿ ನೋಡಿ, ಈ ರೀತಿ ಬಟ್ಟೆ ಕ್ಲೀನಾಗಿ ಕ್ಲಾತನ್ನು ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ನೋಡಿ, ಬ್ಯಾಕ್ ಭಾಗ ಕಟಿಂಗ್ ಮಾಡಿದ್ರಲ್ವ, ಅದನ್ನು ತಗೊಳ್ಳಿ. ತಗೊಂಡು ನೋಡಿ ಈ ರೀತಿ ಲೆವೆಲಾಗಿ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ಹೀಗೆ 1 ಇಂಚು ನೋಡಿ, ಇಲ್ಲಿ ಸೈಡಲ್ಲಿ 1 ಇಂಚ್ ಮೇಲೆ ಮಾರ್ಕ್ ಮಾಡ್ಕೊಳ್ಳಿ. ಹೀಗೆ ಯಾವ ಯಾವ ರೀತಿ ಮಾರ್ಕಿಂಗ್ ಬ್ಯಾಕ್ ಭಾಗ ಮಾಡ್ಕೊಂಡಿದ್ನೋ ಅದೇ ರೀತಿ ಮಾಡಿಕೊಂಡು ಒಂದೊಂದು ಹಾಫ್ ಇಂಚು ನೋಡಿ, ಇಲ್ಲಿ ಶೋಲ್ಡರಲ್ಲಿ ಹಾಫ್ ಅನ್ ಇಂಚು ಒಳಗಡೆ ತಗೊಳ್ರಿ. ಮತ್ತು ಸೈಡಲ್ಲಿ ನೋಡಿ ಅರ್ಧ ಇಂಚು ಮಾರ್ಜಿನಿಗೆ ತಗೊಳ್ಳಿ. ನೋಡಿ ಈಗ ಸ್ವಲ್ಪ ಹೀಗೆ ಸ್ಟ್ರೈಟ್ ಇಟ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಅರ್ಧ ಇಂಚು ಒಳಭಾಗದಲ್ಲಿ ತಗೊಳ್ಳಿ, ಇದು ಶೇಪ್ ಮಾಡೋದಕ್ಕೋಸ್ಕರ. ಓಕೆ, ಅರ್ಧ ಇಂಚ್ ಶೇಪ್ ತಗೋಬೇಕಾಗತ್ತೆ. ಈಗ ನೋಡಿ ಶೇಪ್ ಯಾವ ರೀತಿ ತೆಗಿಬೇಕು ಅನ್ನೋದನ್ನು ನೋಡ್ಕೊಳ್ಳಿ. ಇದು ಫ್ರಂಟ್ ಭಾಗ ಪ್ರಿನ್ಸ್ ಕಟ್ ಆಗಿದೆ. ಓಕೆ, ಈ ರೀತಿ ಶೇಪ್ ತಕ್ಕೋಬೇಕಾಗತ್ತೆ, ಗೊತ್ತಾಗತ್ತಲ್ವ? ಪ್ರತಿಯೊಂದನ್ನು ನಾನಿಲ್ಲಿ ರೈಟಿಂಗಲ್ಲಿ ನಿಮಗೆ ತೋರಿಸಿರ್ತೀನಿ, ಅದೇ ರೀತಿ ಇದು ಮಾಡ್ಕೊಳ್ಳಿ. ನೋಡಿ, ಬ್ಯಾಕ್ ಭಾಗ ಸೈಡ್ ಇದೆ ಅಲ್ವಾ, ಸೈಡನ್ನು ನಾನು ಸೇಮ್ ಲೆವೆಲಾಗಿ ತಗೊತಾ ಇದ್ದೀನಿ, ಗೊತ್ತಾಗತ್ತಲ್ವಾ? ನೋಡಿ ಈಗ ಹೀಗೆ ಗೆರೆ ಹಾಕ್ಕೊಂಡಿದ್ದೀನಿ. ಫ್ರಂಟು ಬ್ಯಾಕು ಸೇಮ್ ಸೈಡು ಗೊತ್ತಾಗತ್ತಲ್ವ? ಈ ರೀತಿ ಲೆವೆಲ್ ಮಾಡ್ಕೋಬೇಕಾಗತ್ತೆ. ಹಾಫ್ ಆನ್ ಇಂಚು ಮಾರ್ಜಿನ್ ಗೆರೆ ಸುತ್ತ ಹಾಕಿದ್ದೀನಿ. ಹಾಗೆ ನೋಡಿ ಈಗ ಫ್ರಂಟ್ ಭಾಗ ಮಾರ್ಕಿಂಗು ಆಗ್ತಾ ಇದೆ. ಈ ರೀತಿ ಮಾರ್ಕಿಂಗ್ ಮಾಡ್ಕೊಂಡೋಗಿ ಒಂದೊಂದಾಗಿ ಗೊತ್ತಾಗತ್ತೆ. ಓಕೆ ನೋಡಿ, ನೆಕ್ ಡೀಪ್ ಬಂದುಬಿಟ್ಟು 6.5 ತಗೊಂಡಿದ್ದೀನಿ, ಗೊತ್ತಾಯ್ತಲ್ವ? 6.5 ಫ್ರಂಟ್ ಡೀಪ್ ಇದೆ. ಫ್ರಂಟು ಕೂಡ ವಿ ಸ್ಕ್ವಯರ್ ಬರುತ್ತೆ, ಅಂದರೆ ಬ್ರ್ಯಾಡ್ ವಿ ಸ್ಕ್ವಯರ್ ತೊಗೊಂಡಿದ್ದೀನಿ. ಸೈಡಲ್ಲಿ ನೋಡಿ 1.5 ಇಂಚು ಮಾರ್ಜಿನಿಗೆ ತೊಗೊಂಡಿದ್ದೀನಿ ಇದನ್ನು. ಇದು 1.5 ಇಂಚು ಮಾರ್ಜಿನ್ನು, ಗೊತ್ತಾಗತ್ತಲ್ವ? ನೋಡಿ ಇದು 1.5 ಇಂಚು ಮಾರ್ಜಿನ್ ಈ ರೀತಿ ಗೊತ್ತಾಗತ್ತಲ್ವ? ಇದು ಮಾರ್ಜಿನ್ ಈಗ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಗೆರೆ ಹಾಕಿದ್ದೀನಿ. ಮತ್ತು ನೋಡಿ 4 ಇಂಚಿಗೆ ಸೆಂಟ್ರ್ ಪಾಯಿಂಟ್ ಬರುತ್ತೆ. ಫ್ರಂಟ್ ಭಾಗ ಸೆಂಟ್ರ್ ಪಾಯಿಂಟು 4 ಇಂಚಿಗೆ ತೊಗೊಂಡಿದ್ದೀನಿ. 1 ಇಂಚು 1 ಇಂಚು ಎರಡು ಭಾಗದಲ್ಲೂ ಒಂದೊಂದು ಇಂಚು ಇದು ತೊಗೊಂಡಿದ್ದೀನಿ. ನೋಡಿ 2 ಇಂಚು ಹೈಟ್ ತೊಗೊಂಡಿದ್ದೀನಿ, ಗೊತ್ತಲ್ಲ? 1 ಇಂಚು ಈ ಸೈಡ್ 1 ಇಂಚು, ಆ ಸೈಡ್ 1 ಇಂಚು ತೊಗೊಂಡಿದ್ದೀನಿ, ಗೊತ್ತಾಗತ್ತಲ್ಲ? ಇದು ಪ್ರಿನ್ಸ್ ಕಟ್ಟು. ಈಗ ನೋಡಿ ಈ ರೀತಿ ವಿ ಶೇಪಲ್ಲಿ ತೊಗೊತೀನಿ, ಮಾರ್ಕ್ ಮಾಡ್ಕೊತೀನಿ ಕ್ಲೀನಾಗಿ. ನೋಡಿ ಈ ರೀತಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಮಾರ್ಕ್ ಮಾಡಿಕೊಂಡು ನೋಡಿ ಮೇಲ್ಭಾಗದಲ್ಲೂ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ ಪ್ರಿನ್ಸ್ ಕಟ್ ಕಟ್ ಮಾಡೋದು ತುಂಬ ಈಸಿ. ಓಕೆ, ನೋಡ್ಕೊಳ್ಳಿ ಯಾವ ರೀತಿ ಕಟ್ ಮಾಡ್ತೀನಿ ಅಂತ. ಸೈಡಲ್ಲಿ ನೋಡಿ ಇಲ್ಲಿ ಫ್ರಂಟು ಸ್ವಲ್ಪ ಕ್ರಾಸ್ ಬರೋಂಗೆ ನಾನು ಅಲ್ಲಿ ತಗೊಂಡಿದ್ದೀನಿ.
ಈಗ ನೋಡಿ, ಪ್ರತಿಯೊಂದು ಮೆಜರ್ಮೆಂಟನ್ನು ನಾನು ಇಲ್ಲಿ ಬರಿತಾ ಹೋಗಿದ್ದೀನಿ, ನೋಡ್ಕೊತಾ ಬನ್ನಿ. ನೋಡಿ, ಇಲ್ಲಿ 4 ಇಂಚ್ ತೊಗೊಂಡಿದ್ದೀನಲ್ವಾ, ನೋಡಿ 9.75 ಇದೆ, ಗೊತ್ತಾಗತ್ತಲ್ವಾ? 4 9.41. ಓಕೆ, ಗೊತ್ತಾಗತ್ತಲ್ವಾ? 9.25 ತೊಗೊಂಡಿದ್ದೀನಿ. ಏನು ಚೆಸ್ಟ್ ಮೆಜರ್ಮೆಂಟ್ ತೊಗೊಂಡಿದ್ನಲ್ವ, ಅದೇ ಮೆಜರ್ಮೆಂಟನ್ನು ಫ್ರಂಟಿಗೆ ಫುಲ್ ಮೆಜರ್ಮೆಂಟ್ ತೊಗೊಂಡಿರ್ತೀನಿ, ನೋಡ್ಕೊಳ್ಳಿ. ಏನು ಮಿಸ್ ಆಗದೆ ಇರೋ ರೀತಿಯಲ್ಲಿ ಸೇಮ್ ತೊಗೋಬೇಕಾಗತ್ತೆ. 9.25 ತೊಗೊಂಡಿದ್ದೀನಲ್ವ, ನೋಡಿ ಒಂಚೂರು ಹೆಚ್ಚು ಕಮ್ಮಿ ಆಗಿದೆ, ಅದಕ್ಕೋಸ್ಕರ ನಾನು ಮತ್ತೆ ಗೆರೆ ಹಾಕ್ಕೊತಾ ಇದ್ದೀನಿ. 9 ಇಂಚಾಗಿತ್ತು, ನಾನು 9.25 ತೊಗೊಂಡಿದ್ದೀನಿ ನೋಡಿ ಇವಾಗ. ಓಕೆ, ಪ್ರತಿಯೊಂದನ್ನು ವಿಡಿಯೋನು ನಿಧಾನವಾಗಿ ನೋಡಿ, ಆ ನಂತರ ನೀವು ಮತ್ತೆ ಕಟಿಂಗ್ ಮಾಡ್ಕೊತಾ ಬನ್ನಿ, ತುಂಬ ಕ್ಲಿಯರಾಗಿ ಬರುತ್ತೆ. ಓಕೆ, ಯಾವುದೇ ರೀತಿ ನೋಡಿ, ಇದು ಆರ್ಮಲ್ ಡೌನ್ ಬಂದುಬಿಟ್ಟು 4.5 ಬಂದಿದೆ, ಗೊತ್ತಾಗತ್ತಲ್ವಾ? ಪ್ರತಿಯೊಂದು ಮೆಜರ್ಮೆಂಟು ನಾನು ನಿಮಗಿಲ್ಲಿ 4.75 ಬಂದಿದೆ. ಓಕೆ, ಆರ್ಮಲ್ ರೌಂಡ್ ಬಂದುಬಿಟ್ಟು ನೋಡಿ, ಈ ರೀತಿ ರೌಂಡ್ ತಗೋಬೇಕಾಗತ್ತೆ, ಗೊತ್ತಾಗತ್ತಲ್ವಾ? ಆರ್ಮಲ್ ರೌಂಡ್ ಬಂದುಬಿಟ್ಟು 9 ಇಂಚ್ ಬಂದಿದೆ. ನಮಗೆ ರೆಡಿ ಆಗಿಬಿಟ್ಟು 8 ಇಂಚ್ ಬರುತ್ತೆ. ಓಕೆ, 8.25 ಬೇಕು ನಮಗೆ, 8 ಇಂಚ್ ರೆಡಿ ಸಿಗತ್ತೆ. ನೋಡಿ, ಈ ರೀತಿ ವಿ ಸ್ಕ್ವೇರ್ ತೊಗೊಂಡಿದ್ದೀನಿ. ಫ್ರಂಟ್ ಭಾಗ ವಿ ಸ್ಕ್ವೇರ್ ಬಂದಿದೆ, ಫುಲ್ ವಿ ಸ್ಕ್ವೇರ್ ತೊಗೊಂಡಿದ್ದೀನಿ ಮತ್ತು ಬ್ರ್ಯಾಡ್ ನೆಕ್ ಬರುತ್ತೆ, ಗೊತ್ತಾಗತ್ತಲ್ವಾ? ನೋಡಿ, ಈ ರೀತಿ ಫ್ರಂಟ್ ಭಾಗ ನಾನು ಪೂರ್ತಿ ಇವಾಗ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ಇಲ್ಲಿ ಮುಂದ್ಗಡೆ ಇರೋಂಥ ಇದನ್ನು ಅದು ಬಂದುಬಿಟ್ಟು ಸೀಲ್ ಇದೆ, ಸೀಲ್ ಹೋಗುತ್ತೆ, ಏನು ತಲೆ ಕೆಡಿಸ್ಕೋಬೇಡಿ. ಬಟ್ಟೆ ಮೇಲಿರೋಂಥ ಸೀಲನ್ನು ಅದು ವಾಷಿಂಗಲ್ಲಿ ಹೋಗ್ಬಿಡತ್ತೆ. ನಾನು ಈ ರೀತಿ ವಿ ಸ್ಕ್ವೇರಲ್ಲಿ ತೊಗೊಂಡಿದ್ದೀನಿ, ಗೊತ್ತಾಯ್ತಲ್ವಾ? ಎಷ್ಟು ಕ್ಲಿಯರಾಗಿ ಬಂದಿದೆ ನೋಡಿ. ಹಾಗೆ ಫ್ರೆಂಡ್, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಹಾಗೆ ಜಾಯಿನ್ ಬಟನ್ ತಗೊಳ್ಳಿ. ಓಕೆ, ನೋಡಿ ಈ ರೀತಿ ನಾನು ಪೂರ್ತಿ ಮೆಜರ್ಮೆಂಟನ್ನು ಮಾಡ್ಕೊಂಡಿದ್ದೀನಿ. ನೀವು ಪ್ರಿನ್ಸ್ ಕಟ್ಟನ್ನು ಕಟ್ ಮಾಡೋದು ತುಂಬ ಈಜಿ ಮತ್ತು ಸ್ಟಿಚ್ ಮಾಡೋಕ್ಕೂ ತುಂಬ ಈಸಿಯಾಗಿ ಮತ್ತು ತುಂಬ ಫಿನಿಶಿಂಗ್ ಆಗಿ ಬರುತ್ತೆ. ಓಕೆ, ತುಂಬ ಜನ ನನಗೆ ವಿಡಿಯೋ ಕಟಿಂಗ್ ಮಾಡೋಕ್ಕೆ ಬರೋದಿಲ್ಲ ಅನ್ನೋರು ಈ ವಿಡಿಯೋನ ನೋಡಿ ತುಂಬ ಈಸಿಯಾಗಿ ಕಟಿಂಗ್ ಮಾಡ್ಬೋದು. ಓಕೆ, ಹಾಗಾಗಿ ನಾನು ಈ ವಿಡಿಯೋದಲ್ಲಿ ತುಂಬ ಈಸಿಯಾಗಿ ತುಂಬ ನಿಧಾನವಾಗಿ ವಿಡಿಯೋನ ಮಾಡಿ ತೋರಿಸಿದ್ದೀನಿ. ಇದನ್ನು ಇದೇ ರೀತಿ ಮಾಡ್ಕೊಂಡೋಗಿ. ಓಕೆ, ನೋಡಿ ಇವಾಗ ನಾನು ಕಟಿಂಗ್ ಮಾಡ್ತಾ ಇದ್ದೀನಿ. ಫ್ರಂಟ್ ಭಾಗ ಸ್ವಲ್ಪ ಕ್ರಾಸ್ ತೊಗೊಂಡಿದ್ದೀನಿ, ಕ್ಲಿಯರಾಗಿ ಕೂರ್ಲಿ ಬ್ಲೌಸು ಅನ್ನೋದಕ್ಕೋಸ್ಕರ. ಓಕೆ, ನೋಡಿ ಇವಾಗ ಫ್ರಂಟ್ ಭಾಗ ಕಟಿಂಗ್ ಆಗ್ತಾ ಇದೆ. ಏನು ಔಟ್ಸೈಡಲ್ಲಿ ನಾನು ಗೆರೆ ಹಾಕಿದ್ದೀನಿ, ಆ ಗೆರೆಗೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ, ಗೊತ್ತಾಗತ್ತಲ್ವ?
ಒಂದೊಂದಾಗಿಯೇ ಕ್ಲೀನಾಗಿ ನೋಡ್ಕೊಳ್ಳಿ. ನೋಡಿ, ನೆಕ್ ಕಟಿಂಗ್ ಮಾಡ್ತಾ ಇದ್ದೀನಿ, ಗೊತ್ತಾಯ್ತಲ್ವಾ? ಇದು ಎರಡು ಬ್ಲೌಸು ಒಟ್ಟಿಗೆ ಕಟಿಂಗ್ ಮಾಡ್ತಾ ಇರೋದ್ರಿಂದ ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ನೋಡ್ಕೊಳ್ಳಿ, ಕೆಳಭಾಗದಲ್ಲಿ ಒಂದು ಯೆಲ್ಲೋ ಕಲರ್ ಪೀಸ್ ಇದೆ. ನಾನು ಪ್ರತಿಯೊಂದನ್ನು ಕಸ್ಟಮರ್ ಬ್ಲೌಸಲ್ಲೇ ನಿಮಗೆ ತೋರಿಸೋದ್ರಿಂದ ನಿಮಗೆ ತುಂಬ ಈಸಿಯಾಗಿ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ನಾನು ಪ್ರತಿಯೊಂದನ್ನು ಕ್ಲಾತಲ್ಲೇ ತೋರಿಸ್ತಾ ಇದ್ದೀನಿ. ಕಸ್ಟಮರ್ ಬ್ಲೌಸಲ್ಲೇ ಯಾವುದು ಕೂಡ ನಾನು ಎಕ್ಸ್ಟ್ರಾ ಬಟ್ಟೆ ತಂದು ಕಟಿಂಗ್ ಮಾಡೋದಿಲ್ಲ. ಓಕೆ, ಗೊತ್ತಾಯ್ತಲ್ವಾ? ನೋಡಿ ಎಷ್ಟು ಕ್ಲೀನಾಗಿ ನಾನಿವಾಗ ನೋಡಿ, ಇದು ಪ್ರಿನ್ಸ್ ಕಟ್ಟು ಎಷ್ಟು ಕ್ಲೀನಾಗಿ ಕಟಿಂಗ್ ಮಾಡ್ಕೋಬೋದು ನೋಡಿ. ತುಂಬ ಈಸಿಯಾಗಿ ಪ್ರಿನ್ಸ್ ಕಟ್ ಕಟಿಂಗ್ ಮಾಡೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಕ್ಲಿಯರಾಗಿ ತೋರಿಸ್ಕೊಟ್ಟಿದ್ದೀನಿ. ಮತ್ತು 32 ಸೈಜ್, ಓಕೆ, ಗೊತ್ತಾಯ್ತಲ್ವಾ? ಬ್ಯಾಕ್ ಡೀಪ್ ಬಂದುಬಿಟ್ಟು 11 ಇಂಚಿದೆ, ಫ್ರಂಟ್ ಡೀಪ್ ಬಂದುಬಿಟ್ಟು 6.5 ಇದೆ. ಪ್ರತಿ ಒಂದು ಮೆಜರ್ಮೆಂಟನ್ನು ನಾನು ಇದರಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಓಕೆ ಫ್ರೆಂಡ್, ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಫ್ರಂಟ್ ಕಟಿಂಗು ಪೂರ್ತಿ ಕಟಿಂಗ್ ಆಗಿದೆ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪ್ರಿನ್ಸ್ ಕಟ್ಟು ಬ್ಲೌಸಿಂದೇ ವಿಡಿಯೋಗಳನ್ನು ಮತ್ತೆ ಹಾಕ್ತಾ ಇರ್ತೀನಿ. ಗೊತ್ತಾಗಿಲ್ಲ ಅಂದರೆ ಒಂದಲ್ಲ ಒಂದು ವಿಡಿಯೋ ನೋಡ್ಕೊತಾ ಇರಿ, ಕಲಿತಾ ಇರಿ. ಓಕೆ, ತುಂಬ ಈಸಿಯಾಗಿ ನಿಮಗೆ ಯಾವ್ಯಾವ ಮೆಥಡಲ್ಲಿ ತುಂಬ ಈಸಿಯಾಗಿ ಟೈಲರಿಂಗ್ ಕಲಿಯೋಕ್ಕಾಗುತ್ತೋ ಅಂಥ ಮೆಥಡ್ಗಳಲ್ಲೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. Okay friend, bye bye.